ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 8. ಇಚ್ಛಾಗಾಗಿ ಕಾಯುತ್ತಿದ್ದ ಆಯುಷ್. ಡ್ಯಾಡಿ, ಇವತ್ತು ನಿಮ್ಮ ಅಸಿಸ್ಟೆಂಟ್ ಬರಲ್ವಾ? ಇಲ್ಲ, ಅವಳ ಕೆಲಸ ಆಯಿತು. ಅವಳಿಗೆ ಬೇರೆ ಕೆಲಸನೂ ಸಿಕ್ತು. ಇನ್ನು ನಮ್ಮನೆಗೆ ಬರಲ್ಲ. ಮಗನ ಮನಸ್ಸನ್ನು ತಿಳಿಯುವ ಆಸೆ ಇತ್ತು ಅವರಿಗೆ. ಆದ್ದರಿಂದ ಅವಳು ಇನ್ನು ಬರುವುದಿಲ್ಲ ಎಂದೇ ಹೇಳಿದ್ದರು. ಅವನ ಮುಖ ಬಾಡಿದ್ದನ್ನು ನೋಡಿ ಒಳಗೊಳಗೆ ಆನಂದಪಟ್ಟರು ಅನಂತರಾಮ್. ಯಾಕೆ? ನಿಂಗೆ ಅವಳಿಂದ ಏನಾದ್ರೂ ಕೆಲಸ ಆಗ್ಬೇಕಾಗಿತ್ತಾ? ಅವಳು ಬಂದಾಗೆಲ್ಲ ಜಗಳ ಆಡ್ತಾ ಇದ್ದೆ. ಅವಳು ಬರದೇ ಇದ್ರೆ ಒಳ್ಳೇದು ಅಂತಾನೆ ಅಲ್ವಾ ನೀನು ಹೇಳ್ತಾ ಇದ್ದಿದ್ದು? ಈಗ ನಿನ್ನ ಮನಸ್ಸಿಗೂ ಸಮಾಧಾನ ಆಗಿರ್ಬೇಕು. ಇವತ್ತಿಂದ ನೆಮ್ಮದಿಯಿಂದ ನಿದ್ದೆ ಮಾಡ್ಬೋದು ನೀನು. ತಂದೆ ಬೇಕೆಂದೇ ಚೇಷ್ಟೆ ಮಾಡುತ್ತಿದ್ದಾರೆ ಎಂದು ಆಯುಷ್ಗೆ ಅರ್ಥವಾಗಿತ್ತು. ಹಾಗೇನಿಲ್ಲಪ್ಪ, ಪ್ರತಿ ವೀಕೆಂಡ್ ಅವರನ್ನ ಮೀಟ್ ಮಾಡ್ತಿದ್ದೆ ಅಲ್ವಾ, ಆದ್ದರಿಂದ ಕೇಳಿದ್ದು ಅಷ್ಟೇ. ಮೊನ್ನೆ ನಮ್ಮ ಗಿರಿಧರ್ ಅಂಕಲ್ಗೆ ಬೆವರಿನ ಸ್ನಾನ ಮಾಡಿಸಿಬಿಟ್ಟಿದ್ದರು ಇಚ್ಛಾ. ನೀವು ಹೇಳ್ದಂಗೆ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕಾಗಿ ಕೇಳಿದೆ ಅಷ್ಟೇ. ಅವರಿಂದಾಗಿ ನಾವು ಮೋಸ ಹೋಗ್ತಾ ಇದ್ದಿದ್ದು ಗೊತ್ತಾಯ್ತಲ್ಲ. ಆ ಕಾರಣಕ್ಕಾಗಿ ಅವಳಿಗೇನಾದರೂ ಕೊಡಬೇಕಾಗಿತ್ತು ಎಂಬ ಅರ್ಥದಲ್ಲಿ ಹೇಳಿದ್ದ ಆಯುಷ್. ಅವನ ಮಾತನ್ನು ಅರ್ಧದಲ್ಲೇ ತಡೆದು ಅನಂತರಾಮ್ ಅವರು ಹೇಳಿದರು. ಅವಳ ಫೀಸ್ ನಾನು ಕೊಟ್ಟಿದ್ದೀನಿ. ನೀನಿನ್ನೂ ತಿಂಡಿ ತಿಂದಿಲ್ಲ. ನಾನು ತಿಂಡಿಗೋಸ್ಕರ ನಿಂಗೆ ಕಾಯ್ತಾ ಇದ್ದೀನಿ. ಬಾ, ತಿಂಡಿ ತಿನ್ನೋಣ. ಅವರು ತಿಂಡಿ ಎನ್ನುತ್ತಲೇ ಹಳೆಯ ಘಟನೆ ನೆನಪಾಗಿ ಅವನ ಮುಖದಲ್ಲಿ ಈಗ ಮಂದಹಾಸ ಮಿನುಗಿತು. ಡ್ಯಾಡ್, ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದಿದ್ದು. ಇಚ್ಛಾ ಅವರಮ್ಮ ಮಾಡಿರೋ ರುಚಿ ರುಚಿಯಾದ ತಿಂಡಿ ತರ್ತಾ ಇದ್ರು. ಅವರ ತಿಂಡಿಯಲ್ಲಿ 50% ಶೇರ್ ನಾನು ತಗೋತಾ ಇದ್ದೆ. ಇನ್ಮುಂದೆ ನಂಗೆ ರುಚಿ ರುಚಿಯಾಗಿ ತಿಂಡಿ ಸಿಗಲ್ವಲ್ಲ ಅಂತ ಬೇಜಾರು. ಅದಕ್ಕೇನು, ನಿನ್ನ ಸಮಸ್ಯೆಗೆ ನನ್ನತ್ರ ಒಂದು ಸೊಲ್ಯೂಷನ್ ಇದೆ. ವಾರಕ್ಕೆ 2 ದಿನ ಏನು, ದಿನಾಲೂ ರುಚಿ ರುಚಿಯಾಗಿ ತಿಂಡಿ ಮಾಡಿಕೊಡುವವರನ್ನ ತಂದರಾಯಿತು. ತಂದೆ ತನ್ನ ಮದುವೆಯ ಬಗ್ಗೆ ಇಂಡೈರೆಕ್ಟ್ ಆಗಿ ಮಾತಾಡುತ್ತಿದ್ದಾರೆ ಎಂದು ಆಯುಷ್ಗೆ ಅರ್ಥವಾಯಿತು. ಅವನೀಗ ಜೋರಾಗಿ ನಗುತ್ತಾ ಹೇಳಿದ. ಇದೀಗ ಅಳಿಯ ಅಲ್ಲ, ಮಗಳ ಗಂಡ ಅಂದಂಗಾಯ್ತು. ನೀನು ಮದುವೆಯಾಗು ಅನ್ನೋ ಬದಲು ಮನೆಗೆ ಸೊಸೆ ಬರ್ಲಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ. ಇಂದಿನ ಸಂಚಿಕೆಯಲ್ಲಿ ಶಾನ್ವಿ ಕನ್ನಡ ಕಾದಂಬರಿ ಚಾನಲ್ನಲ್ಲಿ ವೀಕ್ಷಿಸಿ. Thank you for watching.